ಈ ಜೋಳ ಹಸನ್ ಹಾಕಿರ ಇವನೊಂದು ತೊಳೆದು ಹಾಕೇನು, ಏನು ಮಾಡೋದು? ಕಾಯಿಗಳು ಕಾಟ್ ಒಂದ, ಅದಕ್ಕೆ ನೋಡ್ಕೊಂತ ಇರ್ಬೇಕು. ಇದ್ರ ಮೇಲೆ ಏನಾರ ಹೊಚ್ಬಿಡ್ತಾನ ಎಲ್ಲಿದ್ ಸುಮ್ಮನೆ ಇವನು ಕಾಕೊಂತ ಎಲ್ಲಿಂದ ಕುಂದ್ರೂ ಅದು ಬೇರೆ ಏನು ಕೆಲಸ ಮಾಡಂಗಿಲ್ಲ. ಹೆಣ್ಣ ಎಲ್ಲ ನಾನು ಮಾಡಬೇಕು. ನನಗೆ ಎಲ್ಲ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಡ್ತೈತಿ. ಈಕೆಗೆ ನಾನು ಒಂದು ಗತಿ ಕಾಣಿಸ್ಬೇಕು ಫಸ್ಟ್. ಈಕೆ ಅಲ್ಲ, ನಮ್ಮ ಅವ್ವನ ಕೆರೆಯಾಗ ಹೋಗಿ ದಬ್ಬಿದಾಕಿ, ಅದು ನಾನು ಹೊಟ್ಟೆಯಾಗಿದ್ದಾಗ. ಮೊಳ ಊರ್ ಮೊಳ ತಾನು ಹೊಟ್ಟೆಲೇ ಇದ್ಕೊಂಡ ನಮ್ಮ ಅವ್ವನ ಹೊಟ್ಟೆಲೇ ಇದ್ದಾಗ ಹೋಗಿ ನೀರ ತಪ್ಪ್ಯಾಳಂದ್ರ ಎಷ್ಟಿರ್ಬಾಡಿಕೆಗೆ. ಈಕಿನ ನಾನು ಸುಮ್ಮನೆ ಬಿಡ್ತೇನೇನ? ಈಕಿಗೆ ಒಂದು ಗತಿ ಕಾಣಿಸ್ತಾನೆ ಫಸ್ಟ್. ಹ್ಞೂ ಆಮೇಲೆ ಮಾವ ಅನಿಸ್ಕೊಂಡಿರೋ ಆ ರಮ್ಯಾಗ ಅವನು ಬಿಡಂಗಿಲ್ಲ. ಇವನೇನು ಬಿಡು, ಇವನೇನು ಪಾಪ ಮಾಡಿಲ್ಲ ನನ್ನ ಗಂಡ, ಅವನ ಜೊತೆ ಚೆನ್ನಾಗೇ ಇರ್ತೇನೆ. ಆದರೆ ಇವರಿಬ್ಬರಿಗೂ ಒಂದು ಗತಿ ಕಾಣಿಸ್ತಾನೆ. ಚಿತ್ರ ಚಿತ್ರ ಹಿಂಸೆ ಕೊಡಾಕಂತನ ಈ ಮನೆಗೆ ಬಂದೇನೆ. ನಾನು ಬಂದಿಲ್ಲ, ನೀವ ಕರ್ಕೊಂಡು ಬಂದೀರಿ. ಐತಿನ ಮುಂದೆ ಮಾರಿ ಹಬ್ಬ ನಿಮಗ. ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಒಂದೊಂದು ಆಟ ಕಲಿಸ್ತೇನೆ. ಅಲ್ಲವ, ಅಲ್ಲಿ ನಿಂತ್ಕೊಂಡು ಏನ್ ಮಾಡಾಕತ್ತಿದಿ? ಏನ್ ನಗಾಕತ್ತಿದಿ ಒಬ್ಬಾಕಿನ? ಹಾ, ಯಾಕೋ ಏನಿಲ್ಲ, ನಾ ಜೋಳ ಒಣಗ ಹಾಕೋದು ನೋಡಿ ನಿನಗೆ ನಗು ಬರಾಕತ್ತೇನ? ಅಯ್ಯೋ ಅತ್ತಿ, ನಾನೇ ನಿಮ್ಮನ್ನ ನೋಡಿ ನಗ್ಲಿಲ್ಲ, ಏನೋ ಒಂದು ನೆನಪಿಗೆ ಬಂತು ಅದಕ್ಕೆ ನಕ್ಕದ್ನಿ. ಅದು ಈ ಜೋಳ ಒಣಗ ಹಾಕಿ ಏನ್ ಮಾಡ್ತೀರಿ? ತಿನ್ನಾಕ್ ಬೇಕಲ್ವ ರೊಟ್ಟಿ, ಅದಕ್ಕ ಜೋಳ ಇವನ ಹೋಗಿ ಒಣ ಹಾಕಿ ಬೀಸ್ಕೊಂಡ್ ಬರ್ಬೇಕು. ಯಾಕ ನಿಮ್ಮ ಮನೆಗೆಲ್ಲ ಏನು ಇದನ್ನೆಲ್ಲ ಮಾಡಂಗಿಲ್ಲೇನು? ಏನ್ ನೋಡಿ ಇಲ್ಲ ನೀನು? ಅಯ್ಯೋ, ರೊಟ್ಟಿ ಮಾಡೋದು ಗೊತ್ತು, ಆದ್ರೆ ಅದು ಎದ್ರಿಂದ ಆಗ್ತೈತಿ ಹೆಂಗ್ ಆಗ್ತೈತಿ ಅನ್ನೋದು ನನಗೆ ಸ್ವಲ್ಪನೂ ಐಡಿಯಾನೇ ಇಲ್ಲ. ಇದರಿಂದ ರೊಟ್ಟಿ ಆಗುತ್ತೇನ? ಇದನ್ನ ಹೋಗಿ ಗಿರಣಿಯಲ್ಲಿ ಬಿಸ್ಕೊಂಬರ್ಬೇಕಾ? ಓಹೋ, ಇಷ್ಟೆಲ್ಲ ಇದೆಯಾ ರೊಟ್ಟಿ ಹಿಂದಿನ ಕತೆ? ನನಗಿದೆಲ್ಲ ಗೊತ್ತೇ ಇರಲಿಲ್ಲ ನೋಡಿ ಅತ್ತೆ. ಸರಿ ಅತ್ತೆ, ಇನ್ನು ಮುಂದೆ ನಾನು ನಿಮ್ಮನ್ನ ಅತ್ತಿ ಅಂತ ಒಪ್ಕೊಂಡಿನಿ, ನೀವು ನನ್ನ ಸೊಸೆ ಅಂತ ಒಪ್ಕೋತೀರಿ ಅಂತ ಅನ್ಕೊಂಡಿನಿ. ಒಪ್ಕೋತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿರೋದು. ನಿನ್ನೆ ಆಗಿರೋದನ್ನೆಲ್ಲ ಮರ್ತ್ಬಿಡಿ, ಇಷ್ಟು ದಿನ ಆಗಿರೋದನ್ನೆಲ್ಲ ಮರ್ತ್ಬಿಡಿ. ಇನ್ನು ಮುಂದೆ ನಾವು ನೀವು ಚೆನ್ನಾಗಿರೋಣ, ಏನಂತೀರ ಅತ್ತೆ? ಏನೋ ಪಿಲಿಯಾರ ಮಾಡ್ಕೊಂಡು ಬಂದಂಗೆ ಐತಿಕಿ. ಹ್ಞೂ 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 ಆತ ಆತ, ಮಾಡು ಮಾಡು, ಏನು ನಡೆಸ್ತಿದಿ ನಡೆಸು, ನಾನು ನೋಡ್ತೇನೆ. ನೀ ಅಂದ್ರೆ ನೀಕ್ಕಿಂತ ಹತ್ತು ಪಟ್ಟದಲ್ಲಿ ನಾನು ಬುಬ್ಡಿ, ನಿನಗಿನ್ನೂ ನಾನೇನಂತ ಸರಿಯಾಗಿ ಗೊತ್ತಿಲ್ಲ. ಮಾಡು ಮಾಡು, ಏನೋ ಮಾಡಾಕತ್ತಿದೀಯ ಮಾಡು. ಆಹಾ, ಹೌದಲ್ಲ, ಹಂಗಾರೆ ಇಷ್ಟು ದಿನ ಆಗಿದ್ದು ಮರ್ತು ಬಿಡ್ಬೇಕು, ಇನ್ನು ಮುಂದಿಂದ ಯೋಚನೆ ಮಾಡ್ಬೇಕೇನ? ಹೌದು ಅತ್ತಿ, ಇಷ್ಟು ದಿನ ಆಗಿದ್ದನ್ನ ಮರ್ತು ಬಿಡೋಣ, ಇನ್ನು ಮುಂದೆ ನಾವು ನೀವು ಚೆನ್ನಾಗಿರೋಣ, ಸರಿನಾ? ನಾನು ನಿಮ್ಮನ್ನ ಭಾಳ ಅಂದ್ರೆ ಭಾಳ ಚಂದ ನೋಡ್ಕೋಬೇಕು ಅಂತ ಅನ್ಕೊಂಡಿನಿ. ಇನ್ನು ಮುಂದೆ ನೋಡ್ರಿ ನಿಮ್ಮನ್ನ ಎಷ್ಟು ಚಂದ ನೋಡ್ಕೋತೀನಿ ಅಂತ ನೀವೇ ಅನ್ಬೇಕು, ಅವ್ವ ಈಕೆ ನನ್ನ ಸಸಿನ, ನನ್ನ ಸಸಿ ಸುಮನ ಅನ್ಬೇಕು, ಹಂಗ ನೋಡ್ಕೋತೀನಿ ನಿಮ್ಮನ್ನ. ನನ್ನ ಮಗಳು ನೋಡ್ಬೇಕಂತ ಅನಿಸಿ ಅಲ್ಲಿಂದ ಇಲ್ಲಿ ಗಂಟ ಬರಾಕತ್ತಾನ. ಇಲ್ಲಿ ಯಾರು ಆಚೆ ಇರ್ತಾಳ ಏನೋ, ಮತ್ತೆ ಆರಾಮೇ ಐತಂತ ಏನು ಮಾಡೋದು? ನನ್ನ ಮಗಳು ಮನೆಗೆ ಬರಾಕನು ಹಿಂದೆ ಮುಂದೆ ಯೋಚನೆ ಮಾಡುವಂಗೆ ಆಗ್ಬಿಟ್ಟತ್ ನನಗೆ. ಇದನ್ನ ತೊಗೊಂಡು ಬಂದನು, ಇದನ್ನ ತೊಗೊಂಡು ಬಂದು ಆಕಿ ಕೈಯಾಗ ಕೊಟ್ಟು ಹೋದ್ರೆ ಸಾಕಾಗೈತೆ ನನಗೆ. ಇದನ್ನ ಹೋಗಿ ಆಕಿ ಇದನ್ನ ಆ ಊಟದಾಗ ಅಡುಗೆ ಮಾಡುವಾಗ ಹಾಕ್ಬಿಟ್ಲಂದ್ರೆ ಎಲ್ಲರೂ ಆಕೆ ಅನ್ನೋಂಗೆ ಆಕತಿ, ಆಕಿ ಮನ್ಯಾಗ ಆರಾಮಾಗಿರ್ಬೋದು. ಹ್ಞೂ ಅದಕ್ಕಾಗಿ ತೊಗೊಂಡು ಬಂದನ. ಆದ್ರೆ ಇಲ್ಲಿ ಅದು ಅವ್ರ ಹತ್ತಿದ್ರೆ ಏನು ಮಾಡೋದು? ಆ ಗೀತೆ ಇಲ್ಲ ಅಂದ್ರೆ ಮುಗ್ದ ಹೋತು, ಏನು ಮಾಡೋಕೆ ಆಗಂಗಿಲ್ಲ. ಮತ್ತೆ ಎಲ್ಲ ಕಣ್ಣ ಎಲ್ಲ ಕಡೆ ಇಟ್ಕೊಂಡು ಕೂತಿರ್ತಾಳೆ ಮೂಳ.
ಸರಿ ಸರಿ ಆತು ಬಿಡು. ಇವನ್ನ ಎಲ್ಲ ಒಣಗು ಮಠ ಒಣಗ್ಲಿ. ಇವು ಒಣಗಿದ ಮ್ಯಾಲ ಇವನು ತಗೊಂಡ ಗಿರ್ನಿಗೆ ಹೋಗಿ ಬರ್ತೇನಂತ. ನೀನು ಬರ್ತೀಯನ ಮತ್ತೆ ನನ್ನ ಜೊತೆ? ಅಯ್ಯೋ ಅತ್ತಿ, ನೀವ್ ಯಾಕೆ ಹೋಗ್ತೀರಿ? ನಾನು ಹೋಗ್ತೀನಿ ತಗೋರಿ. ನಾನು ಹೋಗಿ ನಾನು ನೋಡ್ದಂಗ ಆಗ್ತತಿ ಗಿರ್ನಿ ಹೆಂಗಿರ್ತತಿ ಅಂತ ಹೇಳಿ. ಇವನ್ ಹೋಗಿ ಗಿರ್ನ್ಯಾಗ ಬಿಸ್ಕೊಂಡ ತಗೊಂಡ್ ಬರ್ತೀನಿ. ವಜ್ಜೆ ಇರ್ತಾವೇನ್ರಿ ಇವನು? ಮತ್ತ ವಜ್ಜೆ ಇರ್ದ ಏನು ಹಗರ್ ಇರ್ತಾವೇನ? ಎರಡು ಮೂರು ಶೇರ್ ಜೋಳ ಅದಾವು, ಮತ್ತ ವಜ್ಜೆ ಇರ್ತಾವನ? ಪರವಾಗಿಲ್ಲ ತಗೋರಿ ಅತ್ತಿ. ನಿಮ್ಗೂ ನಾನು ಸಹಾಯ ಮಾಡ್ಬೇಕಂದ್ರ ಎಲ್ಲ ಕೆಲಸ ಇನ್ನು ಮುಂದೆ ನಾನು ಮಾಡ್ತೀನಿ. ನಿಮ್ಗಷ್ಟೇ ಯಾಕೆ ಮಾಡೋದು ಬಿಡ್ಲಿ. ಇವಾಗ ನಾನು ಏನು ಮಾಡಬೇಕು ಹೇಳ್ರಿ. ನೀವಂತೂ ಇವನ್ನ ತೊಳೆದು ಹಾಕಿರಿ, ಆರ ಹಾಕಿದಿರಿ. ಇವಾಗ ನಾನು ಮನೆ ಎಲ್ಲ ಕಸ ಹೊಡಿಲ್ಲ ಅಥವಾ ಭಾಂಡೆ ಎಲ್ಲ ತಿಕ್ಕಿ ತೊಳಿಲ್ಲ, ಏನು ಮಾಡಬೇಕು ಅಂತ ನೀವು ಹೇಳ್ರಿ, ನಾನು ಮಾಡ್ತೇನೆ. ಅಲ್ಲ, ಈಗಿನ ಒಂದೇ ದಿನದಾಗ ಇಷ್ಟು ಚೇಂಜ್ ಆಗ್ಯಾಳ, ಅದು ಹೆಂಗಿರ್ಬೇಕು? ನನಗೆ ಯಾಕೋ ಇದು ಏನೋ ದೊಡ್ಡದ ಆಗತ್ತೆ ಅಂತ ಅನ್ಸಾತಿ. ಏನಾಗ್ತತೆ ಏನೋ ಮತ್ತೆ. ಸುಮಾ, ಯೋ ಸುಮಾ, ಸುಮಾ, ಯಾರ ಸುಮಾ ಸುಮಾ ಅನ್ನಂಗೈತಿ? ಯಾರು ಕರೆಯಕತ್ತಿರ್ಬೋದು ಇಲ್ಲಿ ಸುಮಾ ಅಂತೇಳಿ? ಅಯ್ಯೋ, ನಮ್ಮ ಅವ್ವ ಬಂದ್ರು ಅಂತ ಅನ್ಸುತ್ತೆ ಅತ್ತಿ. ಅಮ್ಮ ಅಮ್ಮ, ಇಲ್ಲೇ ಹೊರಗಡೆ ಇದೀವಿ ಬಾಮ್ಮ, ಹಿತ್ತಲ್ಲಿ ಇದನ್ನ ಜೋಳ ನಾವು ಒಣಗಿ ಹಾಕ್ತಾ ಇದ್ವಿ, ಇಲ್ಲಿ ಬಾಮ್ಮ. ಅಲ್ಲ, ಆಯ್ಕಿನ ಈ ರಾಜಿ ನಮ್ಮನೆ ಗಂಟ ಬಂದ್ಲ. ನಮ್ಮನೆಗೆ ಬರಾಕ ನಾಚಿಕೆ ಬರ್ತತಿ ಇಲ್ಲ ಆಕಿಗೆ? ನಮ್ಮನೆ ಒಳಗೆ ಕಾಲಿಡಕ ಹೆಂಗ್ ಮನಸ್ಸು ಬಂತಿಕಿಗೆ? ಅಲ್ಲ, ನಿಮ್ಮ ಅವ್ವಗ ನಮ್ಮನೆಗೆ ಯಾಕೆ ಬಾ ಅಂತ ಹೇಳಿದಿ? ನಿಮ್ಮವ್ವ ನಮ್ಮನೆಗೆ ಯಾಕೆ ಬರಾಕತ್ತಾಳ? ಅಯ್ಯೋ, ಮತ್ತೆ ಮಗಳ ಮನೆಗೆ ಬರ್ದ ಅವ್ವ ಇರ್ತಾಳೇನ್ರಿ? ನಿಮ್ಮವ್ವ ನಿಮ್ಮ ಮನೆಗೆ ಹೆಂಗೆ ಬರ್ತಾಳ, ನಮ್ಮವ್ವ ನಮ್ಮ ಮನೆಗೆ ಹೆಂಗೆ ಬರ್ತಾಳ? ಅದ್ರಾಗ ಏನೈತಿ? ಮೊನ್ನೆ ನಿಮ್ಮ ಮಮ್ಮಿ ಬಂದಿದ್ರು ತಾನ? ಏಯ್, ನಮ್ಮವ್ವ ಎಲ್ಲದಾಳ? ನಮ್ಮವ್ವ ಸತ್ತ ಎಷ್ಟೋ ದಿನ ಆತ. ಆಕಿ ನಮ್ಮವ್ವ ಅಲ್ಲ, ಆಕಿ ಬಾಜು ಮನೆಯನಾಕಿ ಬಂದ ಊರಾಗದಾರ ಈಗ ಅವ್ರ ಈ ಮನೆ ಬಿಟ್ಟು. ಅದಕ್ಕಲ್ಲಿ ಒಬ್ಬಾಕೆ ಇರಲಿ ಅಂತ ಹೇಳಿ ನಮ್ಮ ಮನೆಗೆ ಬಂದು ಹೋದ್ಲ. ಆಕೆ ನಮ್ಮವ್ವ ಅನ್ಕೊಂಡ್ಬಿಟ್ಟೆ ನೀನು? ಅಯ್ಯೋ ಅತ್ತಿ, ನಾನು ಅವ್ರನ್ನ ನಿಮ್ಮವ್ವ ಅನ್ಕೊಂಡಿನ್ರಿ. ನನಗೇನು ಗೊತ್ತ್ರಿ ನಿಮ್ಮವ್ವ ಯಾರು, ನಿಮ್ಮ ಅಕ್ಕ ಯಾರು ಅಂತೇಳಿ. ನನಗೆ ನೀವು ಪರಿಚಯ ಮಾಡಿಸ್ಕೊಟ್ಟಿರಾ? ಇನ್ನು ಮುಂದೆ ಪರಿಚಯ ಮಾಡಿಸ್ಕೊಡ್ತೇನೆ ತಗೋ ಎಲ್ಲಾರನು. ಹಾಂ. ಅಯ್ಯ, ಈ ಹಾಳಾಸೇನ ಇಲ್ಲೇ ಕುಂತತ್ತಲ್ಲ ಬಾಗಲ್ಲಾಗ. ಯವ್ವ, ಇದು ನೋಡಿ ಮಾತಾಡ್ಸ್ಬೇಕು ನನ್ನ ಏನಾಕತ್ತೋ ಏನೋ. ಒಳೆ ಬನ್ನಿ ವಾ ಇಲ್ಲಿ. ಯವ್ವ, ಹೆಂಗದಿವೆ? ಆರಾಮದೇನ? ಅಲ್ಲ, ಮತ್ತೆ ಹೇಳೇ ಇಲ್ಲ ಒಂದು ಮಾತನ್ನು ಬರ್ತಾನಂತ ಹೇಳಿ. ಒಂದು ಮಾತ್ರ ಹೇಳ್ಬೇಕಿಲ್ಲ ಬರ್ತಾನಂತ ಹೇಳಿ. ನಾನು ಎಷ್ಟೆಲ್ಲ ಅವ್ವ ಬರಂಗಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದೀನಿ ಗೊತ್ತೇನು? ನೀನು ಬಾ ಬಾ ಅಂತ ಹೇಳಿದ್ನಿ, ನೀನು ಬರಂಗಿಲ್ಲೇನೋ ಅಂತ ಅನ್ಕೊಂಡಿದ್ನಿ. ಬಂದಿದ್ದೆ ನನಗೆ ಭಾಳ ಖುಷಿ ಆತ್ಬೇವ. ಬಾಬಿ ಒಳಗೆ. ಅಲ್ಲ, ಹಿತ್ತಲಾಗ ಜೋಳ ಒಣಗಿ ಹಾಕ್ಯಾರೇನು? ಹಾಂ ಹಾಂ ಸರಿ. ನಾನು ಮನೆಯಾಗೆಲ್ಲ ನೋಡಿನಿ, ಯಾರು ಕಾಣಿಸ್ಲಿಲ್ಲ, ಅಳಿ ಅಂದ್ರೂ ಕಾಣಿಸ್ಲಿಲ್ಲ. ಅದಕ್ಕಾಗಿ ಎಲ್ಲರ ಹೊರಗೆ ಹೋಗ್ಯಾರೇನೋ ಅನ್ಕೊನಿ. ಆಮೇಲೆ ಸ್ವಲ್ಪ ಧ್ವನಿ ಕೇಳಿಸ್ತಲ್ಲ, ಅದಕ್ಕೆ ಇರ್ಬೋದು ಅಂತೇಳಿ ಕರೆದ್ರಾಯ್ತಂತ ಕರೆದ್ನಿ. ನಿನ್ ಹಿತ್ತಲಾಗದ್ರ ಬಾ ನಾನಂದ್ರೆ ಮತ್ತೆ ಹಿತ್ತಲಾಗ ಬನ್ನಿ. ಏನ್ ಮಾಡತ್ತೀರವ್ವ? ನಿಮ್ಮ ಅತ್ತಿ ಜೋಳವನ್ನು ಹಾಕಕತ್ರ ನೀನು ನೋಡ್ಕೊಂತ ನಿಂತೇನ? ಅಲ್ಲ, ನೀನಾಗ ಬಿಡಿಸ್ ಕೆಲಸವನ್ನು ಹಾಕಬೇಕಿಲ್ಲ? ಅಯ್ಯೋ, ಅದು ಹಂಗಲ್ಲಮ್ಮ, ಅವರು ಒಣಗಿ ಹಾಕ್ತಾ ಇದ್ರು, ನಾನು ಕೆಲಸ ಏನು ಅಡ್ಗೆ ಮಾಡಬೇಕು ಅಂತ ಕೇಳೋದಕ್ಕೆ ಬಂದಿದ್ನಿ. ಅಯ್ಯೋ ಶಿವನ, ಅಡ್ಗೆ ಏನು ಮಾಡಕ್ ಹೋಗ್ಬೇಡ್ರಿ. ನಾನು ಅಡ್ಗೆ ಕಟ್ಕೊಂಡು ಬಂದನ, ಒಳಗಡೆ ಇಟ್ಟೇನೆ. ಎಲ್ಲ ಚಪಾತಿ, ರೊಟ್ಟಿ, ಪಲ್ಯ, ಎರಡು ಥರದ ಕಾಳು ಪಲ್ಯ ಎಲ್ಲ ತೊಗೊಂಡು ಬಂದೀನಿ. ಯಾರಿಗೆ ಏನು ಬೇಕದನ್ನ ಹಚ್ಕೊಡು. ಹಾಂ, ನೀವು ಊಟ ಮಾಡು, ನಾನು ನೋಡ್ಕೊಂಡು ಹೋಗೋನು ಅಂತ ಬನ್ನಿ. ಹೆಂಗದಿವ ಗೀತವ, ಆರಾಮದಿಯೇನ? ಏನು ಮಾತಾಡ್ಸವಲ್ಲಿ? ಬೀಗರ ಮನೆಗೆ ಬಂದ್ರು ಸುಮ್ಮನೆ ನೀನು ನೋಡ್ಕೊಂತ ನಿಂತು ಬಿಟ್ಟಿದಿ. ಯಾಕೆ ಹೆಂಗೆ ಮಾತಾಡ್ತಾರ ಅಂತೇಳಿ ಸುಮ್ಮನೆ ಆಗ್ಬಿಟ್ಟೇನ?
ಅಯ್ಯೋ ಹಂಗೇನಿಲ್ವಾ ರಾಜವ್ವ, ಭಾಳ ದಿನ ಆಗಿತ್ತಲ್ಲ ನೀನು ನೋಡಿ, ಅದಕ್ಕೆ ನೋಡಾಕತ್ತಿದ್ನಿ. ಹೆಂಗದಿ, ಆರಾಮದಿಯೇನ? ಏನ ಭಾಳ ಚೇಂಜ್ ಆಗಿದಿ ಬಿಡುವ, ಏನು ಚಸ್ಮಾ ಗಿಸ್ಮಾ ಎಲ್ಲ ಹಾಕೊಂಡು ಯಾಕ ಕಣ್ಣು ಕಾಣಿಸಲ್ಲ ಏನು? ಅಯ್ಯೋ ಕಣ್ಣು ಯಾಕೆ ಕಾಣಿಸಂಗಿಲ್ಲ, ಕಣ್ಣು ಕಾಣಿಸ್ತಾವ, ತಲೆ ಭಾಳ ನುಸ್ತಿತ್ತವ, ಅದೇನೋ ಮೈಗೀನೋ ಏನೋ ಮೈಗೀನೋ ಅಂತ ಅಂತಾರಲ್ಲ ಅದು ಬಂದಿತ್ತಂತ, ಅದಕ್ಕಾಗಿ ಡಾಕ್ಟ್ರು ಈ ಚಸ್ಮನ ಕೊಟ್ಟಾರ. ಅಯ್ಯೋ ಯವ್ವ, ಅದು ಮೈಗೀನಲ್ಲ ಬೇ, ಮೈಗ್ರೀನ್ ಅಂದ್ರ ತಲೆನೋವು, ಅಂದ್ರ ದಿನ ತಲೆ ನೋವುತ್ತಲ್ಲ ಅದಕ್ಕಾಗಿ ಮೈಗ್ರೀನ್ ಅಂತಾರ. ನೀ ನೋಡ್ರ ಮೈಗೀನ್ ಅಂತಿದಿ. <laughs> ಅಯ್ಯೋ ಯಾವುದೋ ಒಂದು ಬಿಡಲಿ, ನಮಗ ಅನ್ನಕ್ ಬರಂಗಿಲ್ಲ, ನಾವೇ ಸಾಲಿ ಕಲ್ತವ ಏನ್ ಬಿಟ್ಟವ? ಕಲ್ತ್ರ ನಮಗೆ ಬಂದಿತ್ತವ, ನಿಮ್ಮ ಸಾಲಿ ಕಲ್ಸವ ಅದಕ್ಕೆ ನಾಗ್ತಿದಿ. ಹಾಂ, ನೀನು ಬಂದಿದ್ದು ನಂಗೆ ಭಾಳ ಖುಷಿ ಆದ್ವೆ ಮಮ್ಮಿ. ಬಾ ಒಳಗೆ ಹೋಗೋನು. ಅತಿ ಬರ್ರಿ ಒಳಗೆ, ಈ ಜೋಳದ ಮ್ಯಾಗ ಏನಾರ ಹಚ್ಚಿ ಬರ್ರಿ ಒಳಗೆ. ಸರಿ ಸರಿ ಆತ್, ನಿಮ್ಮ ಅವ್ವನ ಕರ್ಕೊಂಡು ಒಳಗೆ ಹೋಗು, ಬರ್ತಾನಂತ. ಹ್ಞೂ ಹ್ಞೂ ಆಯ್ತು ರತಿ, ಯೋ ನಡಿ ಒಳಗೆ ಹೋಗುನು. ಅಲ್ಲ, ಈ ಹಾಡು ಬಿಟ್ಟು ಈಗ ಯಾಕೆ ನಮ್ಮ ಮನೆಗೆ ಬಂದ್ಲು? ಏನು ನಡ್ಸ್ಯಾರ ಇವರು? ಈಗ ನೋಡ್ರಿ ಒಂದೇ ದಿನದಾಗ ಇಷ್ಟು ಬದಲಾಗ್ಬಿಟ್ಲು. ನಾನು ಮಾತಾಡ್ಸಿದ್ರು ಕೆನಿಗೆ ಕೆನಿಗೆ ಮಾತಾಡ್ಸೋದು, ಏನೋ ಏನೋ. ಅಡ್ಗೆ ನೋಡಿದ್ರೆ ಎಲ್ಲ ಕಟ್ಕೊಂಬಂದಾಳ. ಹಾಂ ಏನೋ ಬಿಡು, ಚಲೋ ಆದ್ರೆ ಅಟ್ಟ ಸಾಕು, ಎಲ್ಲಾರು ಚಂದಿದ್ರ ಇನ್ನೇನೈತಿ ಅಷ್ಟೆ. ನಡಿ ನಾನು ಒಳಗೆ ಹೋಗ್ತಾನೆ, ಮತ್ತೆ ಇಲ್ಲೇ ಕುಂತ ಅಂತ ಅಂದಾರ. ಅದಕ್ಕೂ ಒಂದು ಜಗಳ ಮಾಡಕ್ಕೆ ದಾರಿ ಸಿಕ್ಕಂಗತ್ತ, ಮತ್ತೆ ಸುಮ್ಮನೆ ಒಳಗೆ ಹೋಗೋದು ಸರಿ ಅದು. ಅಲ್ಲಲ್ಲಿ ನಿಮ್ಮ ಅತ್ತಿ ಮಾತಾಡ್ತಾ ಇಲ್ಲೋ ಅಂತ ಅನ್ಕೊಂಡಿದ್ನಿ, ಯಾಕಂದ್ರೆ ನಿನಗೆ ಗೊತ್ತಲ್ಲ ರಮ್ಯಾಂದ. ಹ್ಞೂ ಅದಕ್ಕಾಗಿ ನಾನು ಈಕೆ ದೊಡ್ಡ ಜಗಳ ಮಾಡಿದ್ದು ಅಂತ ಗೊತ್ತೈತಲ್ಲ. ಹ್ಞೂ ನೋಡು, ನಾನು ಅಡುಗೆಗೆಲ್ಲ ಎಲ್ಲರೂ ನೀನು ಅನ್ನೋಂಗೆ ಮಾಡಿಸ್ಕೊಂಡು ಹಾಕೊಂಡು ಬಂದಾನ, ಎಲ್ಲರೂ ಊಟ ಮಾಡುವಂಗ ನೀನ ನೋಡ್ಕೋಬೇಕ. ಏನ ಇದನ್ನ ಕೊಡ್ತಾನ, ಇದನ್ನ ಚಾದಾಗ ಅಡುಗೆಯಾಗ ಎಲ್ಲದ್ರಾಗೂ ಬೆರೆಸ. ಹಾಂ, ಎಲ್ಲದ್ರಾಗೂ ಬೆರೆಸಿದೆ ಅಂದ್ರೆ ಅವರೆಲ್ಲರೂ ನೀ ಹೇಳಿದಂಗೆ ಕೇಳ್ತಾರ. ನಾನು ಇದನ್ನ ಹೋಗಿ ರೊಕ್ಕ ಕೊಟ್ಟ ಮಾಡಿಸ್ಕೊಂಬಂದನ, ನೀನು ಹಾಳು ಮಾಡಕ್ಕೆ ಹೋಗಬೇಡ, ನಾನು ಹೇಳಿದಂಗೆ ಎಲ್ಲ ಸರಿಯಾಗಿ ಮಾಡ. ಏನ ಅರ್ಥ ಆಗ್ತತೆ ಇಲ್ಲ? ಹ್ಞೂ ಅವ್ವ, ಆ ತಗೋ ಮಾಡ್ತಾನ. ಏನು ಬೇ ನೀನು ನನಗೆ ಗೊತ್ತಾಗಂಗಿಲ್ಲೇನು? ನಾನು ಮಾಡ್ದಿರ್ತಾನೆ ನೀನು ಹೇಳಿದ್ದನ್ನು ಮಾಡ್ತಾನೆ ತಗೋ. ಹ್ಞೂ, ಈಗ ನೀನು ಅಡುಗೆ ಹೆಂಗೋ ಹಾಕೊಂಬಂದಿಲ್ಲ, ಎಲ್ಲರಿಗೂ ಈಗ ಊಟ ಹಚ್ಬಿಡನು, ಎಲ್ಲರೂ ಮಾಡ್ತಾರ. ಮತ್ತು ಎಷ್ಟು ದಿನಕ್ಕೆ ಹಾಕತ್ಬೇ ಅದು? ಮತ್ತು ಒಂದು ತಿಂಗಳು ಮಟ ಅಲ್ಲಲ್ಲ, ಒಂದು ನಾಲ್ಕು ದಿನದಾಗಾದ್ರೆ ಭಾಳ ಚಲೋ. ಮತ್ತು ಇದು ಮುಗಿ ಕೊಡ್ದೆ ಹಾಕತ್ತಂತಾರ ಅವ್ರ, ನೀ ಏನು ಯೋಚನೆ ಮಾಡ್ಬಾರ್ದು ತಗೋ. ಹಾಂ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸು. ಹ್ಞೂ ಈಗಿದಾಳಿ ಹಡಿಬಿಟ್ಟು ಮಾತ್ರ ಬಿಡ್ಬೇಡ ನೀನು ಸುಮ್ಮನೆ. ಏನೋ ಗುಸು ಗುಸು ಮಾತಾಡಿ ಮಾತಾಡತ್ತಾರು, ಏನೋ ಮಾತಾಡತ್ತಿರ್ಬೋದು, ತಡಿ ಹೋಗೋಣಂತ. ನಾನು ಇಲ್ಲೇ ಇದ್ರ ಮತ್ತು ಏನೋ ಮಾತಾಡತ್ತಾರ, ಏನು ಮಾತಾಡತ್ತಾರಂತ ಕೇಳಿಸ್ಕೊಂಡ್ರ ಆತ. ಹಾಗಾದ್ರೆ ಹೋಗಿ ಏನು ಮಾತಾಡತ್ತಾರಂತ ಕೇಳಿಸ್ಕೊಳ್ಳೇನ? ಚಿ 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 ಬೇಡ ಬೇಡ, ಅಂಥದ್ದು ಮಾಡೋದು ಬೇಡ. ಏನೋ ತಾಯಿ ಮಗಳು ಏನೋ ಮಾತಾಡ್ತಿರ್ತಾರ, ನಾನು ಯಾಕೆ ಅಡ್ಡ ಹೋಗ್ಲಿ, ಮಾತಾಡ್ಕೊಂತಾನ ಹೋದ್ರಾತ್. ಅಯ್ಯೋ ಅತ್ತಿ ಬರತ್ರನ, ನಿಮ್ಮನ್ನ ಕರಿಯಕ್ಕೆ ಬರತ್ತೀನಿ ನೋಡ್ದ, ಊಟ ಮಾಡೋ ಬರ್ರಿ ಅಂತೇಳಿ. ಅವ್ವ ಹೊಕ್ಕಾಳ ಅಂತ ಅದಕ್ಕಾಗಿ ಕರಿಯಕ್ಕೆ ಬರಾಕತ್ತಿದ್ನಿ ನಾನು, ನೀವು ಅಷ್ಟ್ರಾಗ ನೀವೇ ಬಂದ್ರಿ ನೋಡಿ. ಓ ಹೌದೇನ? ಯಾಕೆ ಹೊಕ್ಕಾಳಂತ ಈ ಸಲ? ಊಟ ಮಾಡ್ಕೊಂಡು ಹೋಗನ್ಬೇಕಿಲ್ಲ, ಹಂಗೆ ಕಳ್ಸಾಕತ್ತೇನ? ಊಟ ಮಾಡಿ ಹೋಗಣ. ಅಯ್ಯೋ ಏನೋ ಕೆಲಸ ಐತಂತ್ರೆ ಅದಕ್ಕೆ ಅತ್ತ ಹೊಂಟಿದ್ರಂತ, ಅತ್ತ ನಾನು ಮಾತಾಡ್ಸ್ಕೊಂಡಂಗಾತು, ಅಡುಗೆ ಜಾಸ್ತಿ ಮಾಡಿದ್ರಂತ, ನಮಗೂ ಎಲ್ಲ ಸೇರಿಸಿ ಅದಕ್ಕೆ ಕೊಟ್ಟು ಹೋದ್ರಾತಂತೇಳಿ ಬಂದಿದ್ರಂತ. ಅದಕ್ಕೆ ನಿಮ್ಗೆ ಹೇಳ್ತಾನಂದ್ರೆ ಅದಕ್ಕೆ ಕರಿಯಾಕೆ ಬಂದ್ರದ. ಅಯ್ಯೋ ಹೌದನ?
ಹ್ಞೂ, ಆತಾತು. Hi hello friends, welcome to my YouTube channel. So ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡೀನಿ. ವಿಡಿಯೋಸ್ ಹೆಂಗೆ ಬರಕತ್ತಾವು? ನಿಮಗೆ ಇಷ್ಟ ಆಗತ್ತಾವೇನ್ರಿ? ಆ, ನಿನ್ನೆ ಒಂದು ವಿಡಿಯೋನ ಹಾಕಿದ್ನಿ. ಅದು ನಾನು ಅತ್ತಿಗೊಂದು ಕಾಲ ಸೊಸೆಗೊಂದು ಕಾಲನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಗೊತ್ತಿಲ್ಲ, ಮನೆ ಒಂದು ಮೂರು ಬಾಗಿಲು ಅಂತ ಇಟ್ಟೆ ಆಯಿತು ಅಂತ ಅಂದ್ಕೊಂಡೆ. ಸೊ ನನಗದು ಗೊತ್ತೇ ಇರಲಿಲ್ಲ, ಯಾರೋ ಒಬ್ಬರು ಇಟ್ಟಿದ್ದಾರೆ ಅಂತ ಹೇಳಿ.